2019ರ ಲೋಕಸಭಾ ಚುನಾವಣೆಗೆ ಇನ್ನು 2 ತಿಂಗಳು ಮಾತ್ರ ಬಾಕಿ ಇದೆ. ದಿನಗಣನೆ ಆರಂಭವಾಗಿದೆ. ಈ ತಿಂಗಳ ಕೊನೆಯಲ್ಲಿ ಮುಂದಿನ ತಿಂಗಳ ಮೊದಲ ದಿನವೇ ಬಜೆಟ್ ಅನ್ನು ಮಂಡನೆ ಮಾಡಲಿರುವ Modi ಚುನಾವಣಾ ಕಣಕ್ಕೆ ಅಧಿಕೃತವಾಗಿ ಧುಮುಕಲಿದ್ದಾರೆ. ಮಾರ್ಚ್ ಮೊದಲ ವಾರದಂದೇ ಲೋಕಸಭಾ ಚುನಾವಣೆ ಘೋಷಣೆಯಾಗುವುದು ಪಕ್ಕಾ ಆಗಿದೆ. ಪಂಚರಾಜ್ಯ ಚುನಾವಣೆಯಲ್ಲಿ ಹೀನಾಯ ಸೋಲನ್ನು ಅನುಭವಿಸಿರುವ Bjp ಗೆ ಲೋಕಸಭಾ ಚುನಾವಣೆಯ ಗೆಲುವಿನ ಬಗ್ಗೆ ಅನುಮಾನಗಳು ಶುರುವಾಗಿದೆ. Congress ನಾಯಕರು ಮಧ್ಯಪ್ರದೇಶ, ಛತ್ತೀಸ್ಗಢ ರಾಜ್ಯಗಳನ್ನು ಗೆದ್ದು ಬೀಗ್ತಿರುವಂತಹ ಸಂದರ್ಭದಲ್ಲೇ Rahul Gandhi ಯ ಸಹೋದರಿ ಪ್ರಿಯಾಂಕಾ ವಾದ್ರಾ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿರೋದು ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. Congress ಜನರಲ್ ಸೆಕ್ರೆಟರಿಯಾಗಿ ಪ್ರಿಯಾಂಕಾ ವಾದ್ರಾ ಅವರನ್ನ ಘೋಷಣೆ ಮಾಡಿದ್ದು, ಜನವರಿ ತಿಂಗಳಲ್ಲೇ ಒಂದು ಅಧಿಕೃತವಾಗಿ ರಾಜಕಾರಣಕ್ಕೆ ಎಂಟ್ರಿ ಆಗಬೇಕು ಅನ್ನೋ ಪ್ರಿಯಾಂಕಾ ವಾದ್ರಾ ಕನಸನ್ನ ಇದೀಗ IACC ಅನುವು ಮಾಡಿಕೊಟ್ಟಿದೆ. Sonia Gandhi, Rahul Gandhi ಮಾತ್ರ ಸಕ್ರಿಯ ರಾಜಕಾರಣದಲ್ಲಿ ಇದ್ರು. Sonia Gandhi, Rahul Gandhi ಕ್ಷೇತ್ರಗಳಲ್ಲಿ ಮಾತ್ರ ಪ್ರಿಯಾಂಕಾ ವಾದ್ರಾ ಪ್ರಚಾರ ಮಾಡ್ತಾ ಇದ್ರು. ಇದೀಗ Uttar Pradesh ಚುನಾವಣೆ ಉಸ್ತುವಾರಿಯನ್ನ ಪ್ರಿಯಾಂಕಾ ವಾದ್ರಾಗೆ ವಹಿಸಿರ್ತಕ್ಕಂಥದ್ದು ಲೋಕಸಭಾ ಚುನಾವಣೆಯಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. Uttar Pradesh ದಲ್ಲಿ 80 ಲೋಕಸಭಾ ಕ್ಷೇತ್ರಗಳಿದ್ದು, ಕಳೆದ ಚುನಾವಣೆಯಲ್ಲಿ Bjp ಮೈತ್ರಿಯೊಂದಿಗೆ 73 ಸ್ಥಾನಗಳನ್ನು ಗೆದ್ದುಕೊಂಡಿತ್ತು. ಇನ್ನು ಈಗಾಗಲೇ BSP SP ಮೈತ್ರಿಯೊಂದಿಗೆ 80 ಕ್ಷೇತ್ರಗಳಲ್ಲೂ ಮೈತ್ರಿಯನ್ನ ಮಾಡಿಕೊಂಡಿದೆ ಎರಡು ಪಕ್ಷಗಳು. Congress ನ Rahul Gandhi, Sonia Gandhi ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಹಾಕೋದಿಲ್ಲ ಅಂತ BSP SP ಹೇಳಿದೆ. ಇದೀಗ ಪ್ರಿಯಾಂಕಾ ವಾದ್ರಾ ಅಧಿಕೃತವಾಗಿ ರಾಜಕಾರಣಕ್ಕೆ ಎಂಟ್ರಿ ಆಗ್ತಿರೋದು BSP SPಗೂ ಒಂದಷ್ಟು ಮುಜುಗರ ಹಾಗೆ ಸಂದಿಗ್ಧತೆಯನ್ನು ಎದುರಿಸುವಂತೆ ಮಾಡಿದೆ. ಈ ನಡುವೆ Modi ವಿರುದ್ಧ ಪ್ರಿಯಾಂಕಾ ವಾದ್ರಾ ಅವರನ್ನ ಬಿಟ್ಟು ಚುನಾವಣೆಯನ್ನ ಫೇಸ್ ಮಾಡಬೇಕು ಅನ್ನೋದು Congress ನಾಯಕರ ಲೆಕ್ಕಾಚಾರ ಆಗಿತ್ತು. ಈ ಮೊದಲು Rahul Gandhi ಚುನಾವಣೆಯನ್ನ ಏಕಾಂಗಿಯಾಗಿ Modi ವಿರುದ್ಧ ಸ್ಪರ್ಧೆ ಮಾಡೋದು, ಅವರ ವಿರುದ್ಧ ಹೆಚ್ಚು ಸ್ಥಾನವನ್ನು ಗೆಲ್ಲಿಸೋದು ಕಷ್ಟ ಅಂತ ಹೇಳಲಾಗ್ತಿತ್ತು. Congress ನಾಯಕರು ಸ್ವತಃ ಪ್ರಿಯಾಂಕಾ ವಾದ್ರಾ ಅವರನ್ನ ಅಧಿಕೃತ ರಾಜಕಾರಣಕ್ಕೆ ಕರೆತನ್ನಿ ಅನ್ನುವ ಒತ್ತಡವನ್ನು ಕೇಳಿಬಂದಿತ್ತು. ಈ ನಡುವೆ ಪ್ರಿಯಾಂಕಾ ವಾದ್ರಾ Congress ನ ಜವಾಬ್ದಾರಿಯನ್ನ ಪಕ್ಷದಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥದ್ದು Congress ಗೆ ಹೆಚ್ಚಿನ ಬಲ ಬಂದಂತಾಗಿದೆ. ಆದರೆ Uttar Pradesh ದಲ್ಲಿ ಆಗೋ ತ್ರಿಕೋನ ಸ್ಪರ್ಧೆಯಲ್ಲಿ ಯಾರಿಗೆಷ್ಟು ಲಾಭ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಎಸ್ ವೀಕ್ಷಕರೇ, ನಿಮ್ಮ ಪ್ರಕಾರ ಪ್ರಿಯಾಂಕಾ ವಾದ್ರಾ Modi ಯನ್ನು ಎದುರಿಸಲು ಸಮರ್ಥ ವ್ಯಕ್ತಿಯೇ, ಅಭ್ಯರ್ಥಿಯೇ, ನಾಯಕಿ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ಹಾಗೆಯೇ ಪ್ರಿಯಾಂಕಾ ವಾದ್ರಾಗೆ ಪತಿ ರಾಬರ್ಟ್ ವಾದ್ರಾ ಅವರ ಹಗರಣಗಳೇ ಮುಳುವಾಗತ್ತಾ, ರಾಬರ್ಟ್ ವಾದ್ರಾ ಹಗರಣಗಳೇ ಅವರಿಗೆ ಒಂದು ಮುಜುಗರ ಸನ್ನಿವೇಶವನ್ನು ಉಂಟು ಮಾಡುತ್ತೆ ಅನ್ನೋದ್ರ ಬಗ್ಗೆನೂ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸ್ಟೋರಿ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.